ಹ್ಯಾಬಿಟ್ಸ್ ಅನ್ನೋದು ನೆವರ್ ನೋ, ಯಾವಾಗಿದು ಫಾರ್ಮ್ ಆಗಿದೆ ನಮಗೆ ಗೊತ್ತಿಲ್ಲ. ನನ್ನೊಳಗೂ ಕೆಟ್ಟ ಕೆಟ್ಟ ಹ್ಯಾಬಿಟ್ಗಳಿದ್ವು, ಯಾವಾಗ ಫಾರ್ಮ್ ಆಗಿದೆ ಗೊತ್ತಿಲ್ಲ. ಮನೆಯಿಂದ ಫಾರ್ಮ್ ಆಯಿತಾ, ಫ್ರೆಂಡ್ಸ್ ಜೊತೆ ಫಾರ್ಮ್ ಆಯಿತಾ, ಕಾಲೇಜಲ್ಲಿ ಫಾರ್ಮ್ ಆಯಿತಾ, ಅಥವಾ ನನ್ನ ಕೊಲೀಗ್ಸ್ಗಳ ಜೊತೆ ಫಾರ್ಮ್ ಆಯಿತಾ ಗೊತ್ತಿಲ್ಲ, ಆಗೋಗ್ಬಿಟ್ಟಿದೆ. ಹೆಂಗೆ ಆಗ್ಬಿಡುತ್ತೆ ಅಂತಂದ್ರೆ ಅದು ಹ್ಯಾಬಿಟ್ಸ್ ಫಾರ್ಮೇಷನ್ ಸಿಂಪಲ್. ಹಿಂಗೆ ನಿಮಗೆ ಒಂದು ಬಿಳಿ ಪೇಪರ್ ಮೇಲೆ ಒಂದು ಗೆರೆ ಹೊಡಿಯೋಕ್ಕೆ ಕೊಟ್ಟಿದ್ದೀನಿ, ಪೆನ್ ತೊಗೊಂಡು ಒಂದು ಗೆರೆ ಎಳೆದ್ರಿ. ಒಂದು ಗೆರೆ ಎಳೆದಾದ್ಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಇನ್ನೊಂದು ಗೆರೆ ಎಳೀರಿ ಅಂದರೆ ಪ್ಯಾಟರ್ನ್ ಇದೆಯಲ್ಲ, ಸೆಕೆಂಡ್ ಲೈನ್ ಎಳೆಯೋ ಪ್ಯಾಟರ್ನ್ ಫಸ್ಟ್ ಲೈನ್ ಹೋದಂಗೆಯೇ ಹೋಗ್ತಾ ಇರತ್ತೆ. ಅಂದರೆ ಮೊದಲನೇ ದಿನ ಏನು ಮಾಡಿದಿರೋ ಅದನ್ನೇ ಅನುಸರಿಸಿಕೊಂಡು ನಿಮಗೆ ಗೊತ್ತಾಗದೆ ಫಾರ್ಮ್ ಆಗಿಬಿಟ್ಟಿರುತ್ತೆ ಹ್ಯಾಬಿಟ್ಸ್. ಸಿಂಪ್ಲಿ ಒಂದು ಹ್ಯಾಬಿಟ್ ಎಕ್ಸಾಂಪಲ್ ಕೊಡೋದಾದರೆ, ರಾತ್ರಿ ನಿಮಗೆ ಮಿಡ್ ನೈಟಲ್ಲಿ ಮಲಗಿದ್ದೀರಾ ಹತ್ತು ಹನ್ನೊಂದು ಗಂಟೆಗೆ, ಎರಡು ಮೂರು ಗಂಟೆಗೆ ಎಚ್ಚರ ಆಗಿದೆ. ಎರಡು ಮೂರು ಗಂಟೆಗೆ ಎಚ್ಚರ ಆದಾಗ ವಾಶ್ರೂಮ್ಗೆ ಹೋಗ್ಬೇಕನ್ಸ್ತು, ಹೋಗಿ ಬಂದ್ರಿ. ಹೋಗಿ ಬಂದ ಕೂಡಲೇ ಏನು ಮಾಡಬೇಕು? ಮಲ್ಕೋಬೇಕು ತಾನೆ. ಮಿಡ್ ನೈಟಲ್ಲಿ ಇದ್ದಿರೋದು ವಾಶ್ರೂಮ್ಗೆ ಹೋಗಿ ಬಂದ ಕೂಡಲೇ ನೀವು ಮಲಗ್ತೀರಾ ಅಂದರೆ ಮಲಗಲ್ಲ. ಏನು ಮಾಡ್ತೀರಾ? ಮೊಬೈಲ್ ತೆಗಿತೀರಾ, ವಾಟ್ಸಪ್ ಮೆಸೇಜ್ ಬಂದಿದೆಯಾ ನೋಡ್ತೀರಾ. ವಾಟ್ಸಪ್ ಮೆಸೇಜ್ ಬಂದಿದೆಯಾ ನೋಡ್ತಂಗೆ ಬಂದಿರಲ್ಲ. ಬಂದಿಲ್ಲ ಅಂತಿದ್ದಂಗೆ ಟಕ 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 ತೆಗೆದು ಹುಡುಕಿ ಒಂದ್ಸರಿ ಕ್ಲೀನಾಗಿ ಬ್ರೌಸ್ ಮಾಡಿ ಇಂಟರ್ನೆಟ್ ಕರೆಕ್ಟ್ ಇದೆಯೋ ಇಲ್ಲೋ ಚೆಕ್ ಮಾಡ್ತೀರಾ. ಯಾಕಂದರೆ ನಿಮಗೆ ಭರವಸೆ ಇದೆ, ವಾಟ್ಸಪ್ ನಾನು ಒನ್ ಅವರ್ ಬಿಟ್ಟು ತೆಗಿತಾ ಇದ್ದಂಗೆ ಮೆಸೇಜ್ ಬಂದಿರಬೇಕು ಅಂತ. ಬಂದಿಲ್ಲ ಅಂದ್ಕೊಳ್ಳೆ ನೆಕ್ಸ್ಟ್ ಏನು ಮಾಡ್ತೀರಿ? ಒಂದು ಯಾರಿಗೋ ಬೇರೆಯವ್ರಿಗೆ ಮೆಸೇಜ್ ಸೆಂಡ್ ಮಾಡಿ ರೈಟ್ ಟಿಕ್ ಮಾರ್ಕ್ ಬರ್ತಾ ಇದೆಯೋ ಇಲ್ಲೋ ಅಂತಲೂ ಚೆಕ್ ಮಾಡಿಬಿಡ್ತೀರಾ. ಅಂದರೆ ನಮಗೆ ಗೊತ್ತಿಲ್ಲದಂತೆಯೇ ಮೊಬೈಲ್ ಅಡಿಕ್ಷನ್ ಹಂಗೆ ಆಗೋಗ್ಬಿಟ್ಟಿದೆ. ಮಿಡ್ ನೈಟಲ್ಲಿ ಕೂಡ ಅದು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರುತ್ತೆ. ಆ ಥರದಲ್ಲಿ ಹ್ಯಾಬಿಟ್ಗಳು ನಮಗೆ ಗೊತ್ತಿಲ್ಲದಂಗೆ ಫಾರ್ಮ್ ಆಗಿರುತ್ತೆ. ಅದನ್ನು ಸರಿನಾ ತಪ್ಪ ಸ್ಟಡಿ ಮಾಡ್ಕೋಬೇಕು, ಸರಿಗಳನ್ನ ಜಾಸ್ತಿ ಮಾಡ್ಕೋಬೇಕು, ತಪ್ಪುಗಳನ್ನ ಕಡಿಮೆ ಮಾಡ್ಕೋಬೇಕು.